ಇವತ್ತು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಾಗಲಿ, ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಾಗಲಿ, ಯಾವ ವಿಧಾನಸಭಾ ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಅಲ್ಪಸಂಖ್ಯಾತ ಮತದಾರ ಇರ್ತಕ್ಕಂಥ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ನಕಲಿ ಮತದಾರ ಇದ್ದಾವೆ ಅದನ್ನು ಕೂಡ ತನಿಖೆ ಮಾಡಲಿ, ಚರ್ಚೆಗೆ ಬರಲಿ. ಇವತ್ತು ಮಹದೇವಪುರದ ಬಗ್ಗೆ ಈಗಾಗಲೇ ಹೇಳಿದ್ನಲ್ಲ, ಅರವಿಂದ ಲಿಂಬಾವಳಿ ಬರ್ತಾರೆ, ಬಂದು ಪ್ರೆಸ್ ಮೀಟ್ ಮಾಡಕ್ಕೆ ಹೇಳಿದ್ರು, ಮಾಡಿ ಅದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ. ಇವತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರ 6.5 ಲಕ್ಷ ಮತದಾರ ಇರ್ತಕ್ಕಂಥ ಅತಿ ದೊಡ್ಡ ಮತ ಒಂದು ವಿಧಾನಸಭಾ ಕ್ಷೇತ್ರ ತಮಗೆ ತಿಳಿದಿರಬೇಕು. ಹಾಗಾಗಿ ಈ ರೀತಿ ಹೇಳಿಕೆಗಳನ್ನ ಕೊಟ್ಟು ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಎದುರಿಸಕ್ಕೆ ತಾಕತ್ತಿಲ್ಲ ಅವರಿಗೆ, ಜ್ವಲಂತ ಸಮಸ್ಯೆ ಬಗ್ಗೆ ಮಾತನಾಡ್ತಕ್ಕಂಥ ಯೋಗ್ಯತೆ ಇಲ್ಲ. ಆದ್ರೆ ಸೋಲಿನ ಹತಾಶೆಯಿಂದ ಇವತ್ತು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಆಗಿಲ್ಲ ಕಾಂಗ್ರೆಸ್ ಪಕ್ಷ. ರಾಹುಲ್ ಗಾಂಧಿ ಇವತ್ತು ಹೇಳ್ತೀನಿ ಕೇಳಿ, ರಾಹುಲ್ ಗಾಂಧಿ ಇವತ್ತೇನು ಪ್ರಧಾನಮಂತ್ರಿ ಆಗ್ಬೇಕು ಅಂತೇಳಿ ಕನಸನ್ನ ಇಟ್ಕೊಂಡಿದ್ದಾರೆ. ಅವರ ಕನಸು ಕನಸಾಗೇ ಇರ್ತದೆ. ಈ ರೀತಿ ಮೂರ್ಖತನ ಹೇಳಿಕೆನ ಈಗಲಾದ್ರೂ ಬಿಡಬೇಕು. ಆದ್ರೆ ಅವ್ರ ಹೇಳಿಕೆ ಸತ್ಯನೇ ಆಗಿದ್ರೆ ಬಿಹಾರಲ್ಲಿ ಯಾಕೆ ವಿರೋಧ ಮಾಡ್ತಾರೆ? ಹಾಗಾಗಿ ಇವರ ಹೇಳಿಕೆನಲ್ಲೇ, ಇವರ ನಿಲುವಿನಲ್ಲೇನೆ ದ್ವಂದ್ವ ಇದೆ, ಅದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ನಾಡಿದ್ದು ಪ್ರಧಾನಮಂತ್ರಿಗಳು ಬರ್ತಾ ಇದ್ದಾರೆ, ಆ ಒಂದು ಕಾರ್ಯಕ್ರಮ, ಆ ವಿಚಾರದ ನಾವೆಲ್ಲರೂ ಕೂಡ ಬ್ಯುಸಿಯಾಗಿದ್ದೇವೆ. ಇವ್ರೇನ್ ಇವತ್ತು ಇವತ್ತು ನಿನ್ನೆ ಆಗ್ಲೇ ಪತ್ರಿಕಾಗೋಷ್ಠಿ ನೋಡಿದ್ರೆ ಇವತ್ತೇನ್ ಕಡ್ದು ಕಟ್ಟೆ ಹಾಕ್ತಾರೆ ನೋಡ್ತೇವೆ. ಅದಕ್ಕೇನು ಉತ್ತರ ಕೊಡಬೇಕು, ಚುನಾವಣಾ ಆಯೋಗನೂ ಕೂಡ ಕೊಡಬೇಕಾಗ್ತದೆ. ರಾಜಕೀಯ ನಾವು ಹೇಗೆ ಅದನ್ನ ಎದುರಿಸ್ಬೇಕು, ಅದನ್ನ ಉತ್ತರವನ್ನು ಯಾವ ರೀತಿ ಕೊಡಬೇಕು ಅದನ್ನ ನೀಡ್ತೇವೆ.